ಸೈಟ್ ವಿಚಾರಕ್ಕೆ ಪುಷ್ಪ ಮತ್ತು ದೇವರಾಜು ನಡುವೆ ಜಟಾಪಟಿ ನಡೀತಾ ಇತ್ತಲ್ಲ, ಸದ್ಯಕ್ಕೆ ಟಿವಿ ಫೈವ್ಗೆ ಸಿಕ್ಕಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೆಗಾ ಎಕ್ಸ್ಕ್ಲೂಸಿವ್ ಮಾಹಿತಿ. ದೇವರಾಜುಗೆ ಜಿಪಿಎ ಮಾಡಿಕೊಟ್ಟಿದ್ದ ಲಕ್ಷ್ಮಮ್ಮ ಇದೀಗ ಪ್ರತ್ಯಕ್ಷವಾಗಿದ್ದಾರೆ. ಸೈಟ್ನ ಮೂಲ ಮಾಲಕಿ ಆಗಿರುವಂತಹ ಲಕ್ಷ್ಮಮ್ಮ, ನಾನು ಹಾಸನಕ್ಕೆ ಬರೋದಕ್ಕಾಗೋದಿಲ್ಲ, ಹೀಗಾಗಿ ದೇವರಾಜುಗೆ ಜಿಪಿಎ ಬರ್ದು ಕೊಟ್ಟಿದ್ದೀನಿ ಅಂತ ಸದ್ಯಕ್ಕೆ ಲಕ್ಷ್ಮಮ್ಮ ಹೇಳ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ಗೆ ಈಗ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಸೈಟ್ ಸಂಬಂಧ ವಿಚಾರಕ್ಕೆ ದೇವರಾಜುನೇ ಎಲ್ಲವನ್ನ ನೋಡ್ಕೊಳ್ತಾ ಇದ್ದಾರೆ. ಯಶ್ ತಾಯಿ ಪುಷ್ಪ ಲಕ್ಷ್ಮಮ್ಮ ಎಲ್ಲಿ ಅಂತ ಪ್ರಶ್ನೆ ಮಾಡಿದ್ರು. ಕೆಲ ವರ್ಷಗಳಿಂದ ಲಕ್ಷ್ಮಮ್ಮ ಕಾಣ್ತಾ ಇಲ್ಲ ಅಂತ ಆರೋಪ ಮಾಡಿದ್ರು. ಆರೋಪಕ್ಕೆ ವಿಡಿಯೋ ಮೂಲಕ ಇದೀಗ ಲಕ್ಷ್ಮಮ್ಮ ತಿರುಗೇಟನ್ನ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಲ್ವತ್ನಾಲ್ಕು ವರ್ಷದ ಕತೆ, ಅವಾಗ ಯಾರು ಎಂಟ್ರಿ ಕೊಟ್ಟಿರ್ಲಿಲ್ಲ ಈ ಸೈಟ್ ವಿಚಾರವಾಗಿ. ಇತ್ತೀಚೆಗೆ ಯಾಕೆ ಇದೀಗ ದಿಢೀರಂತ ದೇವರಾಜು ಪ್ರತ್ಯಕ್ಷವಾಗ್ತಾರೆ, ಲಕ್ಷ್ಮಮ್ಮ ಪ್ರತ್ಯಕ್ಷವಾಗ್ತಾರೆ ಅಂತೆಲ್ಲ ಪ್ರಶ್ನೆ ಮಾಡಿದ್ರು. ಜೊತೆಗೆ ಈ ಒಂದು ಮೂಲ ಮಾಲಕಿ ಎಲ್ಲಿ ಅಂತ ಹೇಳಿದ್ರು. ಹಾಗಾಗಿ ಸದ್ಯಕ್ಕೆ ಈಗ ಲಕ್ಷ್ಮಮ್ಮ ನನ್ನ ಹಾಸನದವರೆಗೂ ಬರೋಕ್ ಆಗೋದಿಲ್ಲ ಅಂತ ಹೇಳಿ ಒಂದು ವಿಡಿಯೋ ಮೂಲಕ ಈ ವಿಚಾರ ಏನ್ ಈ ಜಟಾಪಟಿ ನಡೀತಾ ಇತ್ತು, ಕೋರ್ಟು, ಹಾದಿ ರಂಪಾಟ, ಬೀದಿ ರಂಪಾಟ ಇವೆಲ್ಲ ನಡೀತಾ ಇತ್ತಲ್ಲ ಪುಷ್ಪ ವರ್ಸಸ್ ದೇವರಾಜು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಂಟ್ರಿಯನ್ನ ಕೊಟ್ಬಿಟ್ಟಿದ್ದಾರೆ ಲಕ್ಷ್ಮಮ್ಮ.
ಇವಾಗ ಬೆಂಕಿ ಹಾಕ ನಾವು ಹಾಸನದಲ್ಲಿ ದಿನ ನಾವು ನೋಡ್ಬೇಕು ಇವ್ರನ್ನ.
ಮೈಸೂರಲ್ಲಿ ಇರೋದು ಹಾಸನಕ್ಕೆ ಬರೋಕ್ಕೆ ಸ್ವಲ್ಪ ತಾಪತ್ರಯ ಆಗುತ್ತೆ. ಅದಕ್ಕೋಸ್ಕರ ದೇವರಾಜ್ ಅವರಿಗೆ ಜಿ ಪಿ ಒ ಬರ್ಕೊಟ್ಟಿದ್ದೀನಿ, ಆಯ್ತಲ್ವಾ? ನನಗೆ ತೊಂಬತ್ತ್ಮೂರು ವರ್ಷ. ಮೈಸೂರಲ್ಲಿ ಇರೋದು ಹಾಸನಕ್ಕೆ ಬರೋಕ್ಕೆ ಸ್ವಲ್ಪ ತಾಪತ್ರಯ ಆಗುತ್ತೆ. ಅದಕ್ಕೋಸ್ಕರ ದೇವರಾಜ್ ಅವರಿಗೆ ಜಿ ಪಿ ಒ ಬರ್ಕೊಟ್ಟಿದ್ದೀನಿ, ಆಯ್ತಲ್ವಾ? ನನಗೆ ತೊಂಬತ್ತ್ಮೂರು ವರ್ಷ. ಮೈಸೂರಲ್ಲಿ ಇರೋ
ಹಾಸನದ ವಿದ್ಯಾನಗರದಲ್ಲಿರುವಂತಹ ಜಾಗ ನಮ್ದು, ಅವರ ಜಾಗಕ್ಕೂ ನಮ್ಮ ಜಾಗಕ್ಕೂ ಸಂಬಂಧವಿಲ್ಲ. ನಮ್ಮ ಜಾಗಕ್ಕೆ ಯಾಕೆ ಬಂದು ಕಾಂಪೌಂಡ್ ಹಾಕಿದ್ರು, ಸಿಮೆಂಟ್ ಕಂಬಗಳನ್ನ ಹಾಕಿ ಕಾಂಪೌಂಡ್ ಕಟ್ಟಿದ್ರು. ಆರೋಪಕ್ಕೆ ವಿಡಿಯೋ ಮೂಲಕ ಇದೀಗ ಲಕ್ಷ್ಮಮ್ಮ ತಿರುಗೇಟನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ನೋಡಿ, ಕಾಂಪೌಂಡ್ ಅನ್ನ ಏಕಾಏಕಿ ಕಟ್ಬಿಟ್ರು, ಅವ್ರು ಯಾಕೆ ನಮ್ಮ ಜಾಗಕ್ಕೆ ಬಂದು ಕಟ್ರು, ಅವ್ರ ಜಾಗಕ್ಕೂ ನಮ್ಮ ಜಾಗಕ್ಕೂ ಸಂಬಂಧನೇ ಇಲ್ಲ ಅಂತ ಲಕ್ಷ್ಮಮ್ಮ ಈ ವಿಚಾರಕ್ಕೆ ಹಲವಾರು ಕನ್ಫ್ಯೂಷನ್ಸ್ಗಳಿತ್ತಲ್ಲ, ಒಂದೇ ಜಾಗಕ್ಕೆ ಇಬ್ಬಿಬ್ರಿಗೆ ದಾಖಲೆ ಕೊಟ್ಬಿಟ್ರ ಹಾಗಾದ್ರೆ ಅನ್ನುವಂಥ ಪ್ರಶ್ನೆಯನ್ನ ಮಾಡಿದ್ರು ಪುಷ್ಪ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಈ ಹಿಂದೆ ನಟರಾಜು ಕೂಡ ಬಂದು ಮಾತನಾಡಿದ್ರು, ಪಿ ಡಿ ಒ ಮೇಲೆ ಆರೋಪ ಮಾಡಿದ್ರು. ಆ ಸಂದರ್ಭದಲ್ಲಿ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟರು. ಈಗ ಮೂಲ ಮಾಲಕಿ ಲಕ್ಷ್ಮಮ್ಮ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಡಿಯೋ ಮೂಲಕ ಸ್ಪಷ್ಟನೆಯನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ.
ಅಂತ
ಹಾಂ.
ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಅವ್ರದ್ದು ಆ ರೋಡಲ್ಲಿ ಐತೆ, ನಂದು ಈ ರೋಡಲ್ಲಿ ಐತೆ. ಅದೇ ಆ ಯಶ್ ತಾಯಿ ಯಾಕೆ ಹೋಗ್ತಾಳೆ ಅಲ್ಲಿಗೆ? ಕಾಂಪೌಂಡ್ ಹಾಕ್ಸ್ತಿದ್ದಂತೆ ಮತ್ತೆ ನಿಲ್ಸವ್ರೇನೋ.
ಹ್ಞೂ.
ಸಾಕ
ಫಿಲಮ್ ಸ್ಟಾರು ಅಂದ್ಬಿಟ್ಟಿದ್ದೆ, ಅಮ್ಮ ಒದ್ದಾಡ್ತದೆ. ಅದು ಈ ಸಿಮೆಂಟ್ ನಾವು ಬರ್ತಾವಲ್ಲಪ್ಪ ಪ್ಲೇಟ್ಗಳು, ಅವಾಗ ಕಟ್ಕೊಂಡಿತ್ತು ಕಾಂಪೌಂಡ, ಅವೆಲ್ಲ ಕಿತ್ತಾಕ್ಬಿಟ್ರು. ಬುಲ್ಡೋಜರ್ ಬಂದ್ಬಿಟ್ಟು ಕಿತ್ತಾಕ್ಬಿಟ್ರಲ್ಲ, ಈಗ ಇಟ್ಗೆಲಿ ಕಟ್ಟಿಸ್ತಾವಳಂತೆ.
ಕಟ್ಸ್ಬೋದಾ?
ಕಟ್ಸವಳ ನೋಡಿದ್ದೀರಾ?
ಹೋಯ್ತೀಯ ನೀನು?
ಕಟ್ಸಕ್ಕೆ ಬಂದದ.
ಯಾಕೆ ಬಂದರು ಅಂತ.
ಇನ್ನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಗಮನಿಸೋದಾದ್ರೆ ಈ ಒಂದು ವಿಚಾರ, ಈ ಸೈಟ್ ವಿಚಾರ ಜನವರಿ ನಾಲ್ಕರಂದು ಶುರುವಾದಂತಹ ಜಟಾಪಟಿ ಹಾದಿ ರಂಪಾಟ ಬೀದಿ ರಂಪಾಟಕ್ಕೂ ಸಾಕ್ಷಿ ಆಯಿತು. ಅದಾದ ನಂತರ ಪಿ ಡಿ ಒ ಮೇಲೆ ಆರೋಪ ಮಾಡಿದ್ರು, ಪಿ ಡಿ ಒನು ಕೂಡ ಸ್ಪಷ್ಟನೆ ಕೊಡೋದಕ್ಕೆ ಮುಂದಾದ್ರು. ಸದ್ಯಕ್ಕೆ ಮೂಲ ಮಾಲಕಿ ಲಕ್ಷ್ಮಮ್ಮ ಬಂದಿದ್ದಾರೆ, ಏನ್ ಹೇಳ್ತಾ ಇದ್ದಾರೆ ಲಕ್ಷ್ಮಮ್ಮ?
ಅಮೃತ, ಈಗಾಗಲೇ ಹಾಸನದ ವಿದ್ಯಾನಗರದಲ್ಲಿರ್ತಕ್ಕಂತಹ ಸೈಟ್ ಜಟಾಪಟಿ ಏನಿದೆ ಅದು ಸುಮಾರು ಕಳೆದ ಒಂದು ತಿಂಗಳಿಂದಲೂ ನಡೀತಾ ಇರುವಂತಹ ವಿಚಾರ. ಅದು ಸಾಕಷ್ಟು ಸುದ್ದಿ ಕೂಡ ಆಗಿರುವಂತದ್ದು. ಈಗ ಕೊನೆ ಹಂತಕ್ಕೆ ಬಂದು ನಿಂತಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ, ಅಂದ್ರೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ತಾ ಇದೆಯಾ ಅನ್ನುವ ಪ್ರಶ್ನೆಗಳು ಕೂಡ ಈಗಾಗಲೇ ಮೂಡುವಂತದ್ದು. ಇಷ್ಟು ದಿವಸ ಸುಮಾರು ಒಂದು ತಿಂಗಳಿಂದಲೂ ಕೂಡ ಈ ಸೈಟ್ ಜಟಾಪಟಿ ಯಶ್ರವರ ತಾಯಿ ಪುಷ್ಪ ಮತ್ತೆ ಜಿ ಪಿ ಎ ಹೋಲ್ಡರ್ ದೇವರಾಜರ ನಡುವೆ ನಡೀತಾ ಇತ್ತು. ಸಾಕಷ್ಟು ಬಾರಿ ಎರಡೆರಡು ಮೂರ್ ಮೂರು ಬಾರಿ ಪೊಲೀಸ್ ಠಾಣೆಗೆ ಹೋಗಿದ್ರು. ಪೊಲೀಸರು ಕೂಡ ಸ್ಥಳಕ್ಕೆ ಬರ್ತಾರೆ, ಜೊತೆಗೆ ಒಂದಿಷ್ಟು ಲಾಯರ್ಗಳು ಕೂಡ ಬರ್ತಾರೆ. ನಂತರದಲ್ಲಿ ತಿಳಿ ಹೇಳಿ ಇಬ್ಬರಿಗೂ ಕೂಡ ತಿಳಿ ಹೇಳಿ ಕಳಿಸ್ತಾರೆ. ಆದ್ರೆ ಒಂದು ಪ್ರಶ್ನೆಯನ್ನು ಕೂಡ ಯಶ್ರವರ ತಾಯಿ ಪುಷ್ಪಾರವರು ಮಾಡ್ತಾರೆ, ಲಕ್ಷ್ಮಮ್ಮ ಎಲ್ಲೋದ್ರು, ಲಕ್ಷ್ಮಮ್ಮ ಯಾಕೆ ಬಂದಿಲ್ಲ ಅನ್ನುವ ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಅದೇ ಸಂದರ್ಭಕ್ಕೆ ಆ ಆರೋಪಕ್ಕೆ ಇವತ್ತು ಲಕ್ಷ್ಮಮ್ಮ ಒಂದು ವಿಡಿಯೋ, ಅಂದ್ರೆ ಅವರ ಕಡೆಯಿಂದ ಒಂದು ವಿಡಿಯೋ ಕೂಡ ಈಗಾಗ್ಲೇ ಆ, ಬಂದಿರುವಂತದ್ದು. ಏನಂದ್ರೆ ಆ ವಿಡಿಯೋ ಆ ವಿಡಿಯೋದಲ್ಲಿ ನಾನು ಕೂಡ ತೊಂಬತ್ಮೂರು ವರ್ಷ ವಯಸ್ಸಾಗಿದೆ, ಜೊತೆಗೆ ಈಗಾಗ್ಲೇ ನಾನು ಹಾಸನಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಜಿ ಪಿ ಎ ಹೋಲ್ಡರ್ಗೆ ದೇವರಾಜರವರಿಗೆ ಅದರ ಜವಾಬ್ದಾರಿಯನ್ನು ನೋಡಿಕೊಳ್ಳೋದಕ್ಕೆ ಕೊಟ್ಟಿದ್ದೀನಿ ಅನ್ನುವ ವಿಡಿಯೋವನ್ನು ಕೂಡ ಈ ವಿಡಿಯೋ ಕೂಡ ಈಗಾಗ್ಲೇ ಆ ಬಂದಿರುವಂತದ್ದು. ಒಟ್ಟಾರೆ ಈ ಪ್ರಕರಣ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಯಶ್ರವರ ತಾಯಿ ಆ ಪುಷ್ಪಾರವರ ಆರೋಪಕ್ಕೆ ಈಗಾಗ್ಲೇ ಒಂದಿಷ್ಟು ಆ ಉತ್ತರಗಳನ್ನು ಕೂಡ ಈಗಾಗ್ಲೇ ಮೂಲ ಆ ಮಾಲೀಕರೇನಿದ್ದಾರೆ ಅಂದ್ರೆ ಆ ನಮ್ದೇ ಈ ಜಾಗ ಅನ್ನುವ ಹೇಳ್ತಾ ಏನ್ ಹೇಳ್ತಾ ಇದಾರೆ G P A holder Devaraju ಏನಿದ್ದಾರೆ ಅವರು ಲಕ್ಷ್ಮಮ್ಮರವ್ರದ್ದು ಜಾಗ ಅನ್ನುವ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಲಕ್ಷ್ಮಮ್ಮ ಕೂಡ ಈಗಾಗ್ಲೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆ ಇದು ಕೊನೆಯ ಹಂತಕ್ಕೆ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ ಅಮೃತ.
Thank you Prakash ತಮ್ಮೆಲ್ಲ ಮಾಹಿತಿಗಾಗಿ.
ಕಟ್ಸ್ಬೋದಾ?